ಕಾಮ್ರೆಡ್ ಬಿ ಕೆ ಸುಂದರೇಶ್ ಆಟೋ ಬಳಗದಿಂದ ಬಿ ಕೆ ಸುಂದರೇಶ್ ಸಂಸ್ಮರಣಾ ಕಾರ್ಯಕ್ರಮ. ಶ್ರೀ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಪ್ರತಿಷ್ಠಾನ ಹಾಗೂ ಕಾಮ್ರೆಡ್ ಬಿ ಕೆ ಸುಂದರೇಶ್ ಆಟೋ ಬಳಗದಿಂದ ಬಿ ಕೆ ಸುಂದರೇಶ್ ಅವರ ಮೂವತ್ತನೇ ವರ್ಷದ ಸಂಸ್ಮರಣಾ ಕಾರ್ಯಕ್ರಮವನ್ನು ಮಾರ್ಕೆಟ್ ರಸ್ತೆಯ ಬಿ ಕೆ ಸುಂದರೇಶ್ ಆಟೋ ಸರ್ಕಲ್ನಲ್ಲಿ ಆಚರಿಸಲಾಯಿತು. ಬಿ ಕೆ ಸುಂದರೇಶ್ ಆಟೋ ನಿಲ್ದಾಣದ ಅಧ್ಯಕ್ಷರಾದ ನಿಸಾರ್ ಅಹಮದ್ ಅವರು ಮಾತನಾಡಿ, ಇಂತಹ ಮಹಾನ್ ವ್ಯಕ್ತಿ ನಮ್ಮೊಂದಿಗೆ ಇಲ್ಲ ಎನ್ನುವುದಕ್ಕಿಂತ ಅವರು ಚಿಕ್ಕ ವಯಸ್ಸಿನಲ್ಲೇ ಮಾಡಿದಂತಹ ಸಾಧನೆಗಳು ನಮ್ಮೆಲ್ಲರಿಗೂ ಸ್ಫೂರ್ತಿದಾಯಕ, ಅವುಗಳನ್ನು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಎಂದು ಹೇಳಿದರು.
ಇದಾಗಿ ನಮಗೆ ಇವತ್ತು ಮೂವತ್ತನೇ ವರ್ಷ. ಸಪೋಸ್ ಏನಂದರೆ ಈ ಸರ್ಕಲನ್ನು ನಮ್ಮ ಚಿಕ್ಕಮಗಳೂರು ನಗರದಲ್ಲಿ ಫಸ್ಟ್ನೇ ಸತಿ ನಮ್ಮ ಎಲ್ಲ ಏನೇನೋ ಹೇಳ್ತಾಯಿದ್ರು, ಆ ಥರ ಮಾಡೋಣ ಏನಂತ. ಅಂದರೆ ಈ ಸುಂದರೇಶ್ ಅವ್ರ ಸರ್ಕಲ್ ಅಂತ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಮೊಟ್ಟ ಮೊದಲ ಬಾರಿಗೆ ನಾವು ಈ ಸರ್ಕಲ್ ಹೆಸರು ವಿತ್ ನಮ್ಮ ಹುಡುಗರು, ನಮ್ಮ ಎಲ್ಲ ನಮ್ಮ ಆಟೋ ಟೀಮ್ ಅವರೆಲ್ಲ ಸೇರ್ಕೊಂಡು B K Sundresh auto circle ಮಾಡೋಣ ಅಂತ ನಾವು ಈ ಸ ಈ ಸರ್ಕಲನ್ನು ಮಾಡಿದು. ಅವ್ರದ್ದು ಹೆಸರು ಇಲ್ಲಿ ಅಂತ ಅಲ್ಲ, ಇಡೀ ಕಡೂರಲ್ಲಿ ಕಡೂರಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಸ್ ಸ್ಟ್ಯಾಂಡಲ್ಲಿನೂ ಅವ್ರದ್ದು B K Sundresh auto circle ನಿಲ್ದಾಣ ಅಂತಾನೆ ಇದೆ. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಇಂಥ ಒಂದು ವ್ಯಕ್ತಿ ನಮ್ಮ ಜೊತೆಯಲ್ಲಿ ಇಲ್ಲ ಅಂತ ಒಂದು ಕಾರಣಕ್ಕೆ ನಮಗೆ ಒಂದು ದುಃಖದ ಒಂದು ಇದು ನಮಗೆ. ಅಂದರೆ ಒಂದು ಏನಂದರೆ, ನಾವು ಅವ್ರಿಗೆ ನಾವು ಕಳ್ಕೊಂಡಿದ್ದೀವಿ ಇಲ್ಲ ಇಲ್ಲ ನಾವು ಏನು ಬೆಳಗ್ಗೆ ಬೆಳಗ್ಗೆ ಬಂದು ನೋಡಿದ್ರೆ ನಾವು ಅವ್ರು ಬಿ ಕೆ ಸುಂದರೇಶ್ ಅವ್ರದ್ದು ಫೋಟೋ ಎಲ್ಲ ಎಲ್ಲ ನೋಡ್ತೀವಿ. ನಾವು ನೋಡಿದ ನಂತರ ನಾವು ನಮ್ಮ ಇಡೀ ಆಟೋ ಚಾಲಕರೆಲ್ಲ ನಾವು ಇಲ್ಲೊಂದು ಬಾಡಿಗೆಯನ್ನು ಮಾಡಿ ಎಲ್ಲ ನಾವು ಒಂದು ಒಳ್ಳೆ ಇದರಿಂದ ಇದ್ದೀವಿ. ಈ ಸತಿನೂ ನಾವು ನಮ್ಮ B K sundresh ಅವರು, ನಮ್ಮ ರಾಧಾ ಸುಂದರೇಶ್ ಅವ್ರಿಗೂ ನಾವು ಕರೆದ್ಬಿಟ್ಟು ನಾವು ಇಲ್ಲಿ ಒಂದು ಕನ್ನಡ ರಾಜ್ಯೋತ್ಸವವನ್ನು ಮಾಡಿದ್ದೆವು. ಇದೇ ರೀತಿ ನಾವು ಅವ್ರ ನೆನಪಿಂದ ಹಲವಾರು ಮುಂದಿನ ವರ್ಷಗಳನ್ನು ಇದಕ್ಕಿಂತ ಒಂದು ಅಧೂರಿಯಾಗಿ ನಾವು ಕಾರ್ಯಕ್ರಮ ಮಾಡ್ಬೇಕಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
B K sundresh ಅವರು ಸಂತೆಯಲ್ಲೊಂದು ಆಫೀಸ್ ಮಾಡಿ ಬಡಜನರನ್ನ, ಕಾರ್ಮಿಕರನ್ನ ಸಂಘಟಿಸಿ ಅವರಿಗೆ ಕನಿಷ್ಠ ವೇತನವನ್ನು ಕೊಡಿಸುವ ಮುಖಾಂತರ ಅವರಿಗೆ ಶಕ್ತಿಯನ್ನು ಕೊಟ್ಟು ಅವರು ತಮ್ಮ ಸೇವೆಯನ್ನು ಮಾಡಿದರು. ಮತ್ತು ಅಂಗನವಾಡಿ ಕಾರ್ಯಕರ್ತರ ಒಂದು ಸೇವೆಯ ಕಾರಣಕ್ಕೋಸ್ಕರ ಹೋದಂಥ ಟೂರಲ್ಲಿ ಅವರು ಮರಣ ಹೊಂದಿದ್ರು. ನಾನು ಅವರ ಸಾವಿನ ದಿನ ಬೆಳಗ್ಗೆ ನಾನು ಪ್ರದೇಶ ಸಮಾಚಾರ ಕೇಳ್ತಾ ಇದ್ದೆ. ಆ ಸಮಾಚಾರ ಸಂದರ್ಭದಲ್ಲಿ ಕೊನೆಯ ಹಂತದಲ್ಲಿ ಈ ಥರ ಒಂದು ಉದ್ಯಾನ ಎಕ್ಸ್ಪ್ರೆಸ್ಸು ಪೂನಾದಿಂದ ಬರ್ತಾ ಇತ್ತು, ಅದು ಬೆಂಗಳೂರಿನ ಹತ್ತಿರದಲ್ಲಿ ಅಪಘಾತ ಆಯಿತು ಅಂತಕ್ಕಂಥ ಮಾತನ್ನು ಹೇಳಿದರು. ಜೊತೆಗೆ ಒಂದು ಸಸ್ಪೆನ್ಸ್ ಹೇಳಿದ್ರು ಅಲ್ಲಿ, ಏನು ಗೊತ್ತಾ, ಆ ಒಂದು ರೈಲಿನಲ್ಲಿ ಕಾರ್ಮಿಕ ಮುಖಂಡ ಶ್ರೀಯುತ B K sundresh ಇದ್ದರು ಅಂತಕ್ಕಂಥ ಮಾತನ್ನು ಹೇಳಿದರು. ಆ ನಂತರ ಗೊತ್ತಾಯಿತು, ಒಂದು ಎರಡು ಮೂರು ಗಂಟೆ ಕಳೆದ ನಂತರ ಸುಂದರೇಶ್ ಅವರು ಕೂಡ ಆಕ್ಸಿಡೆಂಟಲ್ಲಿ ಮರಣ ಹೊಂದಿದ್ದಾರೆ ಅಂತಕ್ಕಂಥ ವಿಚಾರ ಗೊತ್ತಾಯಿತು.
ಸಣ್ಣ ಹುಡುಗರಿಂದ ಹಿಡಿದು ವಯಸ್ಸಾದಂಥವ್ರಿಗೂ ಸಮೇತ ಅವರ ಆದರ್ಶ, ಅವರ ಸ್ಫೂರ್ತಿ, ಅವರ ನೆನಪುಗಳು, ಅವರ ಮಾಡಿದ ಕೆಲಸಗಳು ಅದನ್ನು ಯಾರೂ ಮರೆಯೋಕ್ಕಾಗಲ್ಲ. ಚಿಕ್ಕಮಗಳೂರಲ್ಲಿ ಒಬ್ಬ ರಾಜಕಾರಣಿಗಾಗಿ ದೊಡ್ಡ ವ್ಯಕ್ತಿಯಾಗಿ, ಇಡೀ ಕರ್ನಾಟಕದಲ್ಲಿ ದೊಡ್ಡ ವ್ಯಕ್ತಿಯಾಗಿ ಅಂತ ಬೆಳೆಯೋರು ಅಂದರೆ ಸುಂದರೇಶಣ್ಣನವರು. ಅವರು ಇವತ್ತು ನಮ್ಮಲ್ಲಿಲ್ಲ. ಅಂಥದ್ದು ನಾವು ಕಳೆದು ದೊಡ್ಡ ಒಂದು ಶಕ್ತಿಯನ್ನೇ ಕರ್ನಾಟಕದಲ್ಲಿ ಚಿಕ್ಕಮಗಳೂರಿಂದ ಕಳೆದುಕೊಂಡಿದ್ದೀವಿ ಅಂತ ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ.
ಜಾಗತಿಕ ಮಟ್ಟದಲ್ಲಿ ಅವರ ಸಾವು ಚರ್ಚೆ ಆಯಿತು. ಅಂತಹ ವ್ಯಕ್ತಿತ್ವವನ್ನು ಬೆಳೆಸ್ಕೊಂಡಿರ್ತಕ್ಕಂಥವ್ರು ಸುಂದರೇಶ್ ಅವರು. ಆಗಲೇ ಮೂವತ್ತು ವರ್ಷಗಳು ಕಳೆದೋಗಿದೆ. ಬಹುಶಃ ಆ ಸುಂದರೇಶ್ ನಂತರ ರಾಜಕೀಯ ಕ್ಷೇತ್ರದಲ್ಲಾಗಿರಲಿ, ಸಾಮಾಜಿಕ ಕ್ಷೇತ್ರದಲ್ಲಾಗಿರಲಿ, ಇತರ ಯಾವುದೇ ಕ್ಷೇತ್ರದಲ್ಲಾಗಿರಲಿ ಅವರ ಸ್ಥಾನವನ್ನು ತುಂಬಿಕೊಡ್ತಕ್ಕಂಥ ಒಬ್ಬನೇ ಒಬ್ಬ ನಾಯಕ ಅಥವಾ ನಾಯಕಿ ಹೊರಹೊಮ್ಮಿಲ್ಲ ಇದುವರೆಗೆ.
ಈ ಸಂದರ್ಭದಲ್ಲಿ ಬಿಸಿಯೂಟ ಸಂಘದ ಅಧ್ಯಕ್ಷರಾದ ಜಿ ರಘು, ಕಿಸಾನ್ ಸಂಘದ ತಾಲೂಕು ಅಧ್ಯಕ್ಷರಾದ ಪೂರ್ಣೇಶ್, ಮುಖಂಡರುಗಳಾದ ಕೆಸುವಿನಮನೆ ಭೈರೇಗೌಡ, ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೆಆರ್ ನಂಜೇಗೌಡ, ಸತ್ಯನಾರಾಯಣ್, ಆಟೋ ಸಂಘದ ಅಲ್ತಾಫ್, ಇಕ್ಬಾಲ್ ಅಹಮದ್, ಜಮೀರ್, ಅಬ್ರಾರ್, ಸಲೀಂ ಮುಂತಾದವರು ಉಪಸ್ಥಿತರಿದ್ದರು.